ದೃಷ್ಟಿಯಿಂದ ನೋಡುದು. ರಮೇಶ್ ಕತ್ತಿ ಜೋಡಿ ಗೋಕಾಕದವ್ರು ಯಾರು ಹೋಗಿರು ರಾಜಕೀಯ ದೃಷ್ಟಿಯಿಂದ ನೋಡುದು. ಬಸವಣ್ಣ ಪುತಳಾಕ್ ಮಾಡಿ ಚಪ್ಪಾಳೆ ಕೆಲಸ ಆಗುದಿಲ್ಲ ಕೇಳ್ರಿ ನನ್ನ. ಚಪ್ಪಾಳೆ ಬಡದು ಬಡದು ಯಾರು ಚಿಮಣ ಕುಣಿಯಾಕತ್ತಿಲ್ಲ ಇಲ್ಲಿ, ಯಾವ ಚಿಮ ಚಿಮಣ ಕುಣಿಯಾಕತ್ತಿಲ್ಲ ತಿಳಿಸಿ ಹೇಳಾಕತ್ತ. ಬಸವನ ಪುತಳಾಕ್ ಮಾಲೆ ಹಾಕಕ್ ಹೋದ್ರು, ಎಂಟು ಗಂಟೆಗೆ ಹೋದ, ಅವನ್ ಜೋಡಿ ಗೋಕಾಕದವ್ರು ಎಷ್ಟು ಮಂದಿ ಇದ್ರು. ಅಲ್ಲಿಂದ ಲಕ್ಷ್ಮೀ ತಾಯಿ ದರ್ಶನ ತಗೊಳಕ್ ಹೋದ, ಎಷ್ಟು ಗಂಟೆಗೆ ಹೋದ, ಅವನ್ ಜೋಡಿ ಎಷ್ಟು ಮಂದಿದ್ರು, ಗೋಕಾಕ ಮತ್ತು ಮೂಡ್ಲಿಗಿ ತಾಲೂಕಿನವ್ರು ಎಷ್ಟು ಮಂದಿ. ಅದರ ನಂತರ ರಾಜು ಮುನ್ನೋಳಿಯವ್ರ ಮನೆಗೆ ಹೋದ್ರು. ರಾಜು ಮುನ್ನೋಳಿಯವ್ರ ಮನ್ಯಾಗ ಲಿಂಗಾಯತರ ಎಷ್ಟು ಮಂದಿದ್ರು, ಬೇರೆ ಜಾತಿಯವ್ರ ಎಷ್ಟು ಮಂದಿ. ಅಲ್ಲಿ ಸ್ವಾಮಿಗಳು ಇದ್ರು ಇಲ್ಲ, ಆದ್ರೆ ಸ್ವಾಮಿಗಳು ಇದ್ರೋ ಇಲ್ಲೋ ಅದು ಒಂದು. ಸ್ವಾಮಿಗಳು ಇದ್ರ ರಮೇಶ್ ಕತ್ತಿ ಜೋಡಿ ಸ್ವಾಮಿಗಳು ಏನ್ ಮಾತಾಡಿದ್ರು, ಮತ್ ಸ್ವಾಮಿಗಳು ರಮೇಶ್ ಕತ್ತಿ ಬರೋಕ್ಕಿಂತ ಬಂದ್ರೆ ಎಷ್ಟು ಮಂದಿನ ಕರ್ಸ್ಕೊಂಡು ಕೂತಿಂದ. ಅಲ್ಲಿಂದ ಎದ್ದ ನಂತರ ಅದು ಸದಾ ಬದುಕುಗೋಳ ಅವ್ರ ಮನೆಗೆ ಹೋದ. ಅಲ್ಲಿ ರಮೇಶ್ ಕತ್ತಿ ಎಂಟು ಗಂಟೆಗೆ ಹೋದ, ಸದಾ ಏನ್ ಮಾತಾಡ್ದ, ರಮೇಶ್ ಕತ್ತಿ ಏನ್ ಮಾತಾಡ್ದ, ಅಲ್ಲಿ ಎಷ್ಟು ಮಂದಿ ಕೂಡ್ರು, ಮತ್ತ ಅವ್ರ ಮನ್ಯಾಗ ಮ್ಯಾಗ ಹೋದ್ರು, ಮತ್ತ ಅಲ್ಲಿ ಒಂದು ಹತ್ತು ಮಿನಿಟ್ ಕೂತ್ರು, ಅಲ್ಲಿ ಒಳಗೆ ಏನ್ ಮಾತಾಡ್ರು, ಅವನ ಜೋಡಿ ಫೋಟೋ ಯಾವ ತಕ್ಕೊಂಡ್ರು, ಎಷ್ಟು ಮಂದಿ ಬ್ಲ್ಯಾಕ್ ಅಂಡ್ ವೈಟ್ ತಕೊಂಡ್ರು, ಎಷ್ಟು ಕಲರ್ ತಕ್ಕೊಂಡ್ರು. ಇದು ಮಾಡ್ಕೊಂಡು ಹೆಂಡತಿ ಮ್ಯಾಗ ಸಂಶಯ ಮಾಡಿ, ಮತ್ತ ಮಾಡ್ಕೊಂಡು ಹೆಂಡತಿ ಮ್ಯಾಗ ನೀವು ಸಂಶಯ ಮಾಡಿದ್ರಂದ್ರ ಮರುದಿವ್ಸ ಮುಂಜಾನೆ ನಿಮ್ ಕಣ್ಣ ತೆಗೆದು, ಯಾಕಂದ್ರೆ ಎಟ್ಟರೆ ಸಂಶಯ ಮಾಡ್ತೀರೋ ಬಾಬಾ ಅಂತೇಳಿ ರಾತ್ರಿ ಅನ್ನದಾಗ ವಿಷ ಹಾಕಿ ಕಳಿಸ್ಕೊಟ್ರು ನೀನ ಔಟ್. ಇವತ್ತು ಮನುಷ್ಯ ಮನುಷ್ಯನಾಗೆ ಬದುಕಬೇಕು ಹೊರತು ಮೃಗ ಆಗಿ ಬದುಕಬಾರದು. ಮನುಷ್ಯರಾಗಿ ಹುಟ್ಟಿದೀವಿ, ಮನುಷ್ಯತ್ವ ಇಟ್ಕೊಂಡು ಬದುಕುನು, ಮನುಷ್ಯತ್ವ ಇಟ್ಕೊಂಡು ಸಾಯಿ. ಮಣ್ಣು ಕೊಂಡು ಮುಂದೆ ಎರಡು ಮಾತಾಡ್ತಾರೆ, ನನಗೆ ಇರ್ಬೋದು ನಿಮ್ಗೆ ಇರ್ಬೋದು. ಮತ್ತೆ ಇವೆಲ್ಲ ಇವೆಲ್ಲ ಇಲ್ಲೇ ಬಿಟ್ಟು ಹೋಗುದು. ಇವೆಲ್ಲ ಮೊದಲೇ ಯಾಕೆ ಚೋದಿ ಮಗ ಸಾಯಲಿಲ್ಲ ಅಂತಂದು ಮಣ್ಣು ಎರಡರ ಒಂದ ಎರಡರ ಒಂದ ಮೂರ ನನಗೆ ಹೋಗೋದು, ಅವ್ರೇನು ಪಾವಣೆರೋ ಬೀಗರೋ ಬರೋದು ಹೋಗುದು. ಈ ಒಂದು ವ್ಯವಸ್ಥೆಯಲ್ಲಿ ಬದುಕುವಂತ ಜನ ಇವತ್ತು ದಿವಸ ಪ್ರತಿಯೊಂದು ಸಂಶಯ ನೀವು ನೋಡಿದ್ರೆ ಒಂದು ದಿವಸ ಗೋಕಾಕ ತಾಲೂಕ ಮೂಡಲಗಿ ತಾಲೂಕಾನ ಇವತ್ತು ದಿವಸ ನಿಮ್ಮನ್ನು ಒಂದು ದಿವಸ ಸಂಶಯ ನೋಡ್ರೆ ನಿಮ್ ಪರಿಸ್ಥಿತಿ ಏನಾಗಬಹುದು ಅನ್ನೋದನ್ನ ಅರ್ಥ ಮಾಡಿ.
ಇವತ್ತು ನಡೆದೈತಿ ನಡೆದೈತಿ. ಒಂದು ದಿನ ಗೋಕಾಕ ತಾಲೂಕಿನ ದೇವರು, ಮೂಡ್ಲಿಗಿ ತಾಲೂಕಿನ ದೇವರು ತಿರುಗಿ ಬಿದ್ರಂದ್ರ ನಿಲ್ತೈತಿ. ಅದಕ್ಕ ಅಲ್ಲಿ ನಮ್ಮಲ್ಲಿ ಬಂದಾಗ ಭಾಷಣ ಮಾಡಿದಾಗ ಹೇಳು, ನಾವು ಮದುವೆ ರೊಕ್ಕ ಕೊಡ್ತೀವಿ, ಗುಡಿ ಕಟ್ಟಾಕ ರೊಕ್ಕ ಕೊಡ್ತೀವಿ, ಸಾಲಿ ಕಟ್ಟಾಕ ರೊಕ್ಕ ಕೊಡ್ತೀವಿ, ಏನ್ರ ನ್ಯಾಯ ಇದ್ರ ಅದನ್ನ ಬಗೆಹರಿಸ್ಕೊಡ್ತೀವಿ, ಏನೇನು ನಮ್ಮಲ್ಲಿ ಹೇಳಿರಲ್ಲ. ಅದಕ್ಕೆ ನಾವು ಉತ್ತರ ಕೊಟ್ವಿ, ನಾವು ಮಾತ್ರ ಇನ್ನೂ ತನಕ ಹತ್ತು ಪೈಸೆ ಮದುವೆ ನಾವು ರೊಕ್ಕ ಕೊಟ್ಟಿಲ್ಲ. ಎಷ್ಟ ದೂರ ಮದುವೆ ಇದ್ರು ಸಹಿತ ನಾ ನನ್ನ ಎರಡು ಮಕ್ಕಳ, ನಮ್ಮ ಅಣ್ಣ ನಮ್ಮ ಅಣ್ಣ ಇಲ್ಲಿಗ ನಮ್ಮ ಅಣ್ಣನ ಮಗ ನಿಖಿಲ್ ಕತ್ತಿ, ಒಟ್ಟು ನಾಲ್ಕು ಮಂದಿ ಇದೀವಿ ನಾವು. ನಾಲ್ಕು ಮಂದಿಯಾಗ ಒಬ್ಬರೇ ಹೋಗಿ ನಾಲ್ಕು ಅಕ್ಷತ ಒಗದ ಗಂಡ ಹೆಂಡತಿ ಸುಖವಾಗಿರೋದ್ರ ಆಶೀರ್ವಾದ ಮಾಡಿ ಮಾತ್ರ ತಪ್ಪದ ಬಂದಿರ್ತೀವಿ ನಾವು. ರೊಕ್ಕ ನಾವ್ ಯಾರೂ ಕಡೆ ಕೊಡುವಂತ ಅವಶ್ಯಕತೆ ಇಲ್ಲ. ಅವ್ರು ಕಾರ್ಡ್ ಯಾಕೆ ಕೊಟ್ಟಿರ್ತಾರಂದ್ರ, ನಮ್ಮ ಸಾವುಕಾರ ನನ್ನ ಮಗನ ಮದುವೆಗೆ ನನ್ನ ಮಗಳ ಮದುವೆಗೆ ಬರ್ಲಿ, ಆಶೀರ್ವಾದ ಮಾಡ್ಲಿ, ಅವನ ಆಶೀರ್ವಾದದಿಂದ ನನ್ನ ಮಗಳದ ನನ್ನ ಮಗಂದ ಸಂಸಾರ ಸುದ್ದಿ ಇರ್ಲಿ ಅನ್ನೋ ಸಲ ಕಾರ್ಡ್ ಕೊಟ್ಟಿರ್ತಾ ಹೊರತಾಗಿ ಒಂದ್ ಐದತ್ತು ಸಾವಿರ ರೂಪಾಯಿ ರೊಕ್ಕ ಕೊಡು ಮಗನ ನಮಗನ್ನೋ ಸಲ ಕಾರ್ಡ್ ಯಾವ ತಂದೆ ತಾಯಿ ಕೊಡುವುದಿಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಮನೆಗೆ ಉದ್ಘಾಟನೆ ಕೇಳ್ತಾರೆ, ಈ ನಮ್ಮನೇನು ಕೇಳೋ ಸಂಬಂಧ ಇಲ್ಲ. ನಾವು ಮನೆಯವ್ರ ಕಟ್ಕೊಂಡ್ರೆ ಮಾಡ್ಬೋದು. ನಮ್ಮ ಸಾಹುಕಾರ ನಾ ಗಳಿಸಿದ ದುಡ್ಡು ಏನ್ ಮಾಡಿದನು, ಮಣಿ ಹಂತಾದ್ ಕಟ್ಟಿದನು, ಅವನ ದೊಡ್ಡ ಮಣಿ ಕಾಲು ಹತ್ತಲಿ ಬರ್ಲಿ, ಮನ್ಯಾಗಂತೂ ತನ್ನ ಊಟ ಮಾಡಲಿ, ಈ ಭಾವನೆ ಇಟ್ಕೊಂಡು ಮಣಿ ವಾಸ್ತು ಶಾಂತಿ ಕರೆದಿರ್ತಾರೆ. ಹತ್ತು ಹಲವಾರು ಕಾರ್ಯಕ್ರಮ ಕರೆದಿರ್ತಾರೆ. ಆದ್ರೆ ನಾವು ಹನ್ನೊಂದು ರೂಪಾಯಿ ನಾವು ಹನ್ನೊಂದು ರೂಪಾಯಿ ಅದು ಕರೆಕ್ಟ್. ಮತ್ತೆ ಅವ್ರು ಹೇಳ್ತಾರ ಏನೇ ಮಾತು ಸುಳ್ಳು, ಯಾಕಂದ್ರೆ ನಾವು ಜನ್ಮಿಷ್ಠ. ಇದೇ ನಾ ಲಕ್ಷ್ಮೀ ಗುಡಿಯಾಗ ನಮಸ್ಕಾರ ಮಾಡಿದ್ರೆ ಹನ್ನೊಂದು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ಯಾನ, ಹನ್ನೊಂದು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ಯಾನ, ಹೌದಲ್ರಿ? ಮತ್ತೆ ಹನ್ನೊಂದು ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ಯಾನ. ಯಾಕಂದ್ರ ಈ ಕಂಡ ಮಾಂಸ ರಕ್ತ ಬೆವರ ಸುರಿಸಿದ್ದ ಹನ್ನೊಂದು ರೂಪಾಯಿ ಅಲ್ಲ, ಹರಾಮಿದ ಹನ್ನೊಂದು ರೂಪಾಯಿ ಅಲ್ಲ.
ಹರಾಮಿದ ಹನ್ನೊಂದು ರೂಪಾಯಿ ಅಲ್ಲ. ಈ ದೇಹದಾಗೇನು ಕಂಡ ಮಾಂಸ ರಕ್ತ ಏನೈತಿಲ್ಲ, ಇದನ್ನು ಸುರಿಸಿ ಪಡ್ಕೊಳ್ಳೋದ್ರ ಹೊರತಾಗಿ ಹರಾಮಿ ರೊಕ್ಕ ತಗೊಂಡು ಹೋಗಿ ನನಗಲ್ಲಿ ಲಕ್ಷ ಕೋಟಿ ಗಟ್ಟಲೆ ಇಡು ತಾಕತ್ ನಮ್ಗೆಲ್ಲ. ಒಂದು ಹರಾಮಿ ರೊಕ್ಕ ಇಲ್ಲ ನಮ್ಮ ಕಡೆ, ಇಡ್ಲೈತಿ ಬಗರಿ. ಇನ್ಯಾವ್ದ್ರ ಮಗನ ಮಣಿ ತುಡು ಮಾಡಿ ಹೋಗಿ ಇಡುದು ನಾವು. ಇದ್ದಟ್ರಾಗ ನಾವು ಹಾಸಿಗೆ ಇದ್ದಟ್ರಾಗ ನಾವು ಕಾಲ್ ಚಾಚಿ ನಮ್ಮ ಜನ್ಮ ಮಾಡೋ ಚಂದ. ಇವೆಲ್ಲ ಯಾಕೆ ಹೇಳಕತ್ತಂದ್ರೆ ಪ್ರತಿಯೊಂದಕ್ಕೂ ರಾಜಕಾರಣ, ಪ್ರತಿಯೊಂದಕ್ಕೂ ರಾಜಕಾರಣ ಅಂತಂದ್ರೆ ಇವತ್ತು ಅವ್ರಿಗೆ ಗೊತ್ತಿದ್ರಿಕಿಲ್ಲ. ಎಲ್ಲಾ ತಾಲೂಕದಾಗ ನಾವು ಎಲ್ಲಾ ತಾಲೂಕದಾಗ ಕೈ ಆಡಿಸಿವು. ದಿವಂಗತ ಉಮೇಶ್ ಕತ್ತಿ ದಿವಂಗತರಾಗಿದ್ದರು. ಈ ತಾಲೂಕದಾಗ ಒಂದು ಕೈ ಆಡಿಸಿ ಬಿಡಬೇಕು ಅನ್ನುವಂತ ಲೆಕ್ಕಕ್ಕೆ ಬಂದ್ರು. ಬಂದು ಕೈ ಆಡಿಸಿದ್ರು. ಎಲ್ಲಾ ತಾಲೂಕಿನಾಗ ಇವತ್ತಿನ ದಿವಸ ಗುಜ್ನ್ಯಾಗೆಲ್ಲ ಪಾರವಾಸಿತ್ತು. ನಮ್ಮ ತಾಲೂಕಿನ ಕೈ ಆಡ್ಸೋ ಮುಂದೆ ಗುಜ್ನ್ಯಾಗ ಕರಿ ನಾಗ ಹಾವು ಕೈ ತಕ್ಕೊಳಕ್ ಬಿಡುವತ್ತು, ಒಳಗ್ ಹಾಕೊಳಕ್ ಬಿಡುವತ್ತು. ಅದಕ್ಕೆ ಅವ್ರನ್ನ ಹೇಳ್ತಾನು, ನಾವು ರೈತರ ಪರವಾಗಿರ್ತಕ್ಕಂಥ ಜನ. ನಾವೇನಿದೀವು, ನಾವ್ ಹೆಂಗದೀವು, ಹಂಗ ನಮ್ಮ ತಾಲೂಕಿನ ಜನ ಇರಲಿ ಅಂತ ಬಯಸ್ತಾರ. ಇವನಾರವ ಇವನಾರವ ಎಂದೆನಿಸದಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ.